ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಯ್ Sarita cook and Blogsಗೆ ಎಲ್ಲರಿಗೂ ಸ್ವಾಗತ. ನಿಮ್ಮ ಎಲ್ಲರ ಸಪೋರ್ಟು ಕೂಡ ನಮ್ಮ ಮೇಲೆ ಇರಲಿ. ನನಗೆ ಲೈಕ್ ಕಮೆಂಟ್ ಎಲ್ಲ ಕೊಟ್ಟು ನನ್ನನ್ನು ಕೂಡ ಸ್ವಲ್ಪ ಬೆಳೆಸಿ. ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಟಾಣಿ ಮತ್ತು ಅವಲಕ್ಕಿ ಮಾಡಿದ್ದೀನಿ. ಇದು ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮೂರ ಕಡೆ ತಿಂಡಿ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ಆ ಕಡೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸುಲಭ ರೀತಿಯಲ್ಲಿ ನಾನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ನಾನು ಬ್ಲಾಗೆಲ್ಲ ಮಾಡೋದ್ರಿಂದ ನನ್ನ ವೀಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ. ಆದರೆ ಇದು ಎಲ್ಲ ಮಾಡಲಿಕ್ಕೆ, ಈ ತಿಂಡಿ ಮಾಡಲಿಕ್ಕೆ ನಮಗೆ ಇಷ್ಟೆಲ್ಲ ಸಮಯ ಬೇಕಾಗಿಲ್ಲ. ಇದೊಂದು ಟೀ ಕಾಫಿಗೆ ಸೂಪರಾಗಿರುವ ತಿಂಡಿ. ಯಾಕಂದರೆ ಅಕ್ಕಿ ತಿಂಡಿ, ಗೋಧಿ ತಿಂಡಿ, ರಾಗಿ ತಿಂಡಿ ಎಲ್ಲ ತಿಂದು ಬೇಜಾರಾಗುವವರು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹೀಗೆ ನಾವು ಹೆಸರು ಕಾಳನ್ನು ಕೂಡ ಹೀಗೆ ಮಾಡ್ಬೋದು. ಹಾಗಾಗಿ ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಈಗ ಹೇಗೆ ಮಾಡೋದಂತ. ಬನ್ನಿ ನೋಡಿ ಬರುವ. ಬಿಸಿ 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 ಶುಂಠಿ ಮಸಾಲೆ ಟೀ, ಮಸಾಲೆ ಅವಲಕ್ಕಿ, ಮಸಾಲೆ ಬಟಾಣಿ ತಿನ್ನುವ ಅಲ್ವಾ? ನೀವೆಲ್ಲ ಬನ್ನಿ, ಒಟ್ಟಿಗೆ ಕೂತು ತಿನ್ನುವ. ಇದೆರಡು ಮಿಕ್ಸ್ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ ನೋಡಿ. ಸ್ಪೂನು ಸುಮ್ಮನೆ ನಾನು ಸ್ಪೂನಲ್ಲೆಲ್ಲ ತಿನ್ನೋದಿಲ್ಲ, ನನಗೆ ಟೇಸ್ಟ್ ಸಿಗೋದಿಲ್ಲ ಸ್ಪೂನಲ್ಲಿ ತಿಂದೆ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ, ಸೂಪರ್ ತಿಂಡಿ ಇದು, ಡಿಫ್ರೆಂಟ್ ತಿಂಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ಚಾನಲ್ ನೋಡಿ, ಈ ಥರ ಎಲ್ಲ ಸುಲಭವಾಗಿ ಮಾಡಿ. ನಾನು ಮಾತಾಡ್ತಾ ಮಾತಾಡ್ತಾ ಮಾಡೋದಕ್ಕೆ ವೀಡಿಯೋ ಅಷ್ಟು ದೊಡ್ಡದಾಗುತ್ತೆ. ನನ್ನ ವೀಡಿಯೋ ಆ್ಯಕ್ಚುಲಿ ಚಿಕ್ಕ ವೀಡಿಯೋದು. ಈಗ ನಾಳೆ ಭಾನುವಾರ ಅಲ್ವಾ? ಭಾನುವಾರ ಅಂದರೆ ರಜಾ ದಿನ. ಈಗ ನಾನು ಪ್ರತಿದಿನ ರಾತ್ರಿ ನಿದ್ದೆ ಮಾಡುವಾಗ ನಾಳೆ ಏನು ತಿಂಡಿ ಮಾಡೋದು ಅಂತ ಡಿಸೈಡ್ ಮಾಡಿಯೇ ನಾನು ನಿದ್ದೆ ಮಾಡೋದು. ಭಾನುವಾರ ಅಥವಾ ರಜಾ ದಿನಗಳೆಲ್ಲ ಬಂದರೆ ನನಗೇನು ಬೆಳಗ್ಗೆ ಪ್ಲ್ಯಾನ್ ಬಂತೋ ಹಾಗೆ ನಾನು ಎದ್ದೂ ಡಿಸೈಡ್ ಮಾಡೋದು. ಮತ್ತು ನಾನು ಭಾನುವಾರ ಅಥವಾ ರಜಾ ದಿನ ಇರುವಾಗ 7:30ರಿಂದ 8ರ ಒಳಗೆ ಬೆಳಿಗ್ಗೆ ಎದ್ದೇಳ್ತೀನಿ. ಬೇರೆ ಕೆಲಸಕ್ಕೆ ಎಲ್ಲ ಹೋಗುವವರು ಇರುವಾಗ ಕೆಲಸದ ದಿನದಂದು ನಾನು 6ರಿಂದ 6:30, 6:45ರೊಳಗೆ ಎದ್ದೇಳ್ತೀನಿ. ಈಗ ಇಡ್ಲಿ ಎಲ್ಲ ಮಾಡಬೇಕಂದ್ರೆ 6:30, ಬೇರೆ ತಿಂಡಿ ಮಾಡಬೇಕಂದ್ರೆ 6, 6:15, 6:45, ಒಟ್ಟಲ್ಲಿ 6ರಿಂದ 6:30, 6:45ರೊಳಗಡೆ ಎದ್ದೇಳಲೇಬೇಕಾಗುತ್ತೆ ನನಗೆ. ಒಬ್ಬೊಬ್ಬರು ಒಂದೊಂದು ಸಮಯದಲ್ಲಿ ಕೆಲಸಕ್ಕೆ ಹೋಗ್ತಾರೆ. ಈಗ ನಾಳೆ ಭಾನುವಾರ ಅಲ್ವಾ, ಹಾಗಾಗಿ ನಾನು ನಾಳೆ ಎಲ್ರಿಗೆ ಏನು ತಿಂಡಿ ಮಾಡ್ತೀನಿ ಅಂತ ನಾಳೆ ಡಿಸೈಡ್ ಮಾಡೋದು. ನನಗಂತೂ ಬಟಾಣಿ ಬೇಯಿಸಿದ ಮತ್ತು ಮಸಾಲೆ ಅವಲಕ್ಕಿ ನೋಡಿ, ಇದು ನಮ್ಮೂರ ಏನು ಹೇಳೋದು ಪೇಪರ್ ಅವಲಕ್ಕಿ. ಈ ಅವಲಕ್ಕಿಯಿಂದ ಬೆಳಿಗ್ಗೆದ್ದು ಮಸಾಲೆ ಅವಲಕ್ಕಿ ಮಾಡ್ತೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಬಟಾಣಿ ಬೇಯಿಸ್ತೀನಿ. ನಾನು ಎಲ್ಲೆಲ್ಲಿ ನೋಡಿಲ್ಲ ಬಟಾಣಿ ಬೇಯಿಸೋದು, ನಮ್ಮೂರ ಕಡೆ ಇದೊಂದು ಬೆಳಗಿನ ಬ್ರೇಕ್ಫಾಸ್ಟ್. ಇವಾಗ ನೋಡಿ, ಬಟಾಣಿನ ತೆಗೊಂಡು ಇದನ್ನು ಚೆನ್ನಾಗಿ ತೊಳೆದು ಒಂದು 8 ಅವರು ನೆನೆ ಹಾಕಿ ಇಡಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿ ಅದನ್ನು ಒಗ್ಗರಣೆ ಎಲ್ಲ ಹಾಕಿ ಒಂದು ಒಳ್ಳೆ ಡಿಶ್ ಮಾಡಿ ಆಮೇಲೆ ಮಸಾಲೆ ಅವಲಕ್ಕಿ ಜೊತೆ ತಿನ್ನೋದು. ಬರೀ ಬೇಯಿಸಿ ತಿನ್ನೋದೆಲ್ಲ, ತೆಂಗಿನ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಒಂದು ಒಳ್ಳೆ ಡಿಶ್ ಮಾಡ್ತೀನಿ. ಹಾಗೆ ಇದನ್ನು ಇವಾಗ ಚೆನ್ನಾಗಿ ತೊಳೆದು ಮತ್ತು ನೆನೆ ಹಾಕಬೇಕು. ನೆನೆ ಹಾಕಿದ ಮೇಲೆ ತುಂಬ ಸಲ ತೊಳೆಯೋದಕ್ಕಿಂತ ಚೆನ್ನಾಗಿ ನೆನೆ ಹಾಕಿ ತೊಳೆದು ಅನಂತರ ನೆನೆ ಹಾಕಿ ಬೆಳಿಗ್ಗೆ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ಆಗ ಬೆಳಿಗ್ಗೆ ಎದ್ದು ನಮ್ಮ ಮೂಡ್ ಯಾವಾಗಲೂ ಸರಿ ಇರೋದಿಲ್ಲ ಅಲ್ವ, ಬೆಳಿಗ್ಗೆ ಎದ್ದಾಗ ಜಾಸ್ತಿ ಕೆಲಸಗಳು ಇರೋದಿಲ್ಲ ನಮಗೆ. ಹಾಗೆ ನಾಳೆ ನನ್ನ ಏನು ಹೇಳೋದು, ನನ್ನ ಒಬ್ಬಳ ಬ್ರೇಕ್ಫಾಸ್ಟ್ ಬಟಾಣಿ ಮತ್ತು ಅವಲಕ್ಕಿ, ಮಸಾಲೆ ಅವಲಕ್ಕಿ. ಬೇರೆಯವರಿಗೆಲ್ಲ ಏನು ಮಾಡಬೇಕು ಅಂತ ಬೆಳಿಗ್ಗೆ ಎದ್ದಾಗಲೇ ನಾನು ಡಿಸೈಡ್ ಮಾಡ್ತೀನಿ. ಚಪಾತಿನೋ, ನೀರು ದೋಸೆನೋ, ಒಟ್ಟುಪೊಳೆನೋ, ಪುಳಿಯೋಗರೆನೋ ಏನಾದರೂ ಒಂದು ಮಾಡಿಕೊಡ್ತೀನಿ. ನನಗೆ ಮಾತ್ರ ನಾಳೆ ಬಟಾಣಿ. ನಿಮಗೆ ನಾಳೆ ಬೆಳಿಗ್ಗೆ ನಾನು ಎದ್ದಾಗ ತೋರಿಸ್ತೀನಿ ಅದನ್ನು ಹೇಗೆ ಮಾಡೋದು ಅಂತ. ಈಗ ನಾನು ಇದನ್ನು ತೊಳೆದು ನೆನೆ ಹಾಕ್ತೀನಿ. ಬಟಾಣಿ ಎಲ್ಲ ನೆನೆ ಹಾಕಿದ್ದಾಯಿತು, ಇನ್ನು ಚಾಚಿ ಮಾಡಬೇಕು. ನೋಡಿ, ಮೊದಲೆಲ್ಲ ನಮಗೆಲ್ಲ ತುರಿಸುವಾಗಿದ್ರೆ ಅಥವಾ ನಮ್ಮ ಹಿಂದಿನ ಕಾಲದವರಿಗೆಲ್ಲ ತುರಿಸುವಾಗಿದ್ದರೆ ಸ್ವಲ್ಪ ಬೆನ್ನು ತುರಿಸು, ಸ್ವಲ್ಪ ಇಲ್ಲಿ ಕೈ ತುರಿಸು. ನಮ್ಮ ಬೆನ್ನು ನಮಗೆ ಕಾಣಿಸೋದಿಲ್ಲಲ್ವ, ನಮ್ಮ ಬೆನ್ನು ಕೂಡ ನಮಗೆ ಕೈಗೆ ಸಿಗೋದಿಲ್ವಲ್ಲ. ಈಗೆಲ್ಲ ನೋಡಿ, ಯಾರ ಹೆಲ್ಪ್ ಬೇಡ ನೋಡಿ, ಇಂಥದ್ರಲ್ಲಿ ಚೆನ್ನಾಗಿತ್ತು. ಏನಾದರೂ ತುರಿಕೆ ಬಂದರೆ ಹೀಗೆ ತುರಿಸಿದರೆ ಆಯಿತು ನೋಡಿ. ಮೆಜೆಸ್ಟಿಕ್ಕಿಂದ ನಾನು 20 ರೂಪಾಯಿಗೆ ತಗೊಂಡಾಯಿತು. ಹಾಗೇನಾದರೂ ನೀನು ತುರಿಸೆ ಪ್ಲೀಸ್, ಸ್ವಲ್ಪ ಅದು ಈ ಥರ ತುರಿಸ್ಬೇಕು ನೋಡಿ. ಇನ್ನೇ ಬೇರೆ ಇಲ್ಲಿ ಹೊಸ ಫ್ಯಾನ್ ಹಾಕಿಸಿದೆ, ರಿಮೋಟ್ ಫ್ಯಾನ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನಮಗೆ ಇದು ಕಮ್ಮಿ ಮಾಡಬೇಕಂದ್ರೆ ರಿಮೋಟಲ್ಲಿ ಹೀಗೆ ನೋಡಿ, ಒಂದರಲ್ಲಿ ಹಾಕ್ಬೋದು ನೋಡಿ, ಒಂದರಲ್ಲಿ, ಆಮೇಲೆ 5, 4, 2, 3, ಈಗ ತುಂಬ ಥಂಡಿ ಥಂಡಿ ಇದೆ ಅಲ್ವಾ, ನಾನು ಎರಡರಲ್ಲಿ ಹಾಕ್ತೀನಿ. ಫ್ಯಾನ್ ರಾತ್ರಿಯಲ್ಲಿ ನನ್ನ ಮೈ ಮೇಲೆ ಬೀಳುತ್ತಂತ ಭಯ ನನಗೆ. ಯಾಕೆಂದರೆ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದೆ ಫ್ಯಾನ್ ನೋಡಿ. ಹೊಸ ಫ್ಯಾನ್, ಒಳ್ಳೆಯ ಕಂಪನಿಯ ಫ್ಯಾನ್ ಇದು. ಆದರೂ ಒಂದು ಭಯ. ಎಲ್ರಿಗೂ ಗುಡ್ ನೈಟ್. ಬೆಳಿಗ್ಗೆ ಎದ್ದರೆ ನೋಡೋಣ, ಬಟಾಣಿ ಬೇಯಿಸೋಣ, ವಿಡಿಯೋದಲ್ಲಿ ಬರೋಣ. ಟಾಟಾ. ಅಂತೂ ಇಂತೂ ಬೆಳಿಗ್ಗೆ ಎದ್ದಾಯಿತು. ಬಹಳ ಬಹಳ ಚಳಿ ಇತ್ತಪ್ಪ. ಅಯ್ಯೋ, ಡಿಸೆಂಬರದು ಚಳಿ ಇದೆ ಅಲ್ವ, ಡಿಸೆಂಬರ್ ಜನವರಿಯಲ್ಲಿ ಬರುವಂತಹ ಚಳಿ ಇತ್ತು. ನೋಡಿ ನಮ್ಮ ಬಟಾಣಿ ಎಷ್ಟು, ಒಂದು ಕಾಲು ಗ್ಲಾಸ್ ಬಟಾಣಿ ಹಾಕಿರೋದು, ಇಲ್ಲಿ ಇವಾಗ 2 ಗ್ಲಾಸ್ ಅಷ್ಟಾಗಿದೆ. ಇವಾಗ ತೊಳೆದು ನಾನು ನೆನೆ ಹಾಕಿರೋದು. ಇವಾಗ ಇದನ್ನು ಬೇಯಿಸ್ಕೊಳ್ಬೇಕು. ಮೊದಲು ಗ್ಯಾಸ್ ಸಿಲಿಂಡ್ರ್ ಆನ್ ಮಾಡಿ ಬರ್ತೀನಿ. ಎಲ್ಲರ ಮನೆಯಲ್ಲೂ ಕೂಡ ರಾತ್ರಿ ಮಲಗುವಾಗ ಗ್ಯಾಸ್ ಸಿಲಿಂಡ್ರ್ ಆಫ್ ಮಾಡಿ. ಈಗ ನಮ್ಮ ಬಟಾಣಿ ಕಾಳನ್ನು ಬೇಯಿಸೋಣ. ನನ್ನ ಈ ಕುಕ್ಕರಲ್ಲಿ ಸಾಮಾನ್ಯ 20 ವಿಸಿಲು ಬೇಕು. ಅದಕ್ಕೆ ಸರಿಯಾದ ನೀರನ್ನು ನಾವು ಹಾಕ್ಕೊಳ್ಬೇಕು. ಈಗ ಅದಕ್ಕೆ ಸರಿಯಾದ ನೀರನ್ನು ಹಾಕಿ ಬೇಯಿಸಬೇಕು. ಮೊದಲು ನಮಗೆ ಬಟಾಣಿ ಬೇಯಿಸಿದ ಮೇಲೇ ಎಲ್ಲ ವಸ್ತುಗಳನ್ನು ಹಾಕಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಬೇಕು. ಕಾಯಿ ಒಡೆದು ತೆಂಗಿನ ತುರಿ ರೆಡಿ ಮಾಡಬೇಕು ಮಸಾಲೆ ಅವಲಕ್ಕಿ ಮತ್ತು ಬಟಾಣಿಗೆ. ನೋಡಿ, ಇದು ಪರವಾಗಿಲ್ಲ ಈ ತೆಂಗಿನಕಾಯಿ. ಇದಕ್ಕೆ ಎಷ್ಟು 50 ರೂಪಾಯಿ, 70 ರೂಪಾಯಿ, 80 ರೂಪಾಯಿವರೆಗಾಗಿದೆ. 80, 90ರವರೆಗಾಗಿದೆ. ಈಗ ನೋಡಿ, ಅವಲಕ್ಕಿ ಮತ್ತು ಬಟಾಣಿ ಸೇರಿಸಿ, ಬಟಾಣಿ ಎರಡಕ್ಕೂ ಸೇರಿಸಿ ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿನೂ ನಾನು ತುರಿದಾಯಿತು. ಇನ್ನು ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡಬೇಕು. ಇನ್ನೊಂದು 8 ವಿಸಿಲು ಬರಬೇಕು.
ಈಗ ನೋಡಿ, ಅವಲಕ್ಕಿ ಮತ್ತು ಬಟಾಣಿ ಸೇರಿಸಿ, ಬಟಾಣಿ ಎರಡಕ್ಕೂ ಸೇರಿಸಿ ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿನ ನಾನು ತುರಿದಾಯಿತು. ಇನ್ನು ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡಬೇಕು. ಇನ್ನೊಂದು 8 ವಿಸಿಲು ಬರಬೇಕು. ಈಗ ಬಟಾಣಿನ ನಾನು ಆಫ್ ಮಾಡ್ತಾ ಇದ್ದೀನಿ. ಈಗ ಆಯಿತು, 20 ಹೋಗಿ 22 ವಿಸಿಲಾಯಿತು. ಈಗ ಬೆಂದಿರಬಹುದು ನನ್ನ ಅಂದಾಜು ಪ್ರಕಾರ. ಆಫ್ ಮಾಡ್ತಾ ಇದ್ದೀನಿ ಸ್ಟವ್ನ. ನಾನಿಲ್ಲಿ ಬಟಾಣಿಗೆ ತಗೊಂಡಿರುವ ಸಾಮಗ್ರಿಗಳು: ಒಂದು ಮೀಡಿಯಮ್ ಸೈಜದು ಈರುಳ್ಳಿದು ಮುಕ್ಕಾಲು ಭಾಗ, ಒಂದು 5 ಹಸಿಮೆಣಸಿನ್ಕಾಯಿ, ಆಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಕಪ್ಪು ತೆಂಗಿನ ತುರಿ, ಒಂದು 3-4 ಗುಂಟೂರು ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಯಾವುದಾದ್ರೂ, ಆಮೇಲೆ ಕರಿಬೇವು, ಇಷ್ಟು ತಗೊಂಡಿದ್ದೇನೆ. ಈ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಹಸಿಮೆಣಸಿನಕಾಯಿ, ಒಣಮೆಣಸಿನಕಾಯಿ ಹಾಗೂ ಕರಿಬೇವು, ಈರುಳ್ಳಿ 1-2-3 ನಿಮಿಷ ಫ್ರೈ ಮಾಡಬೇಕಾಗೆ. ನಾನು ಬಟಾಣಿ ಬೇಯಿಸುವಾಗ ಉಪ್ಪು ಹಾಕಿರಲಿಲ್ಲ. ಇವಾಗ ಉಪ್ಪು ಹಾಕಿದರೆ ಸಾಕಾಗುತ್ತೆ ಬಟಾಣಿಗೆ.
ಒಂಚೂರು ಸಕ್ಕರೆ ಕೂಡ ಹಾಕಿದರೂ ಚೆನ್ನಾಗಿರುತ್ತೆ. ಇವಾಗ ನಾನು ಬಟಾಣಿ ಕಾಳನ್ನು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ ಒಂದೆರಡು ಮೂರು ಸಲ. ಕೆಲವು ಉಪ್ಪೆಲ್ಲ ಕಮ್ಮಿ ಹಾಕಬೇಕು. ಇವಾಗ ನೋಡಿ, ನಮ್ಮ ಬಟಾಣಿ ಕಾಳು ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು 5 ನಿಮಿಷ ಕುದಿಬೇಕು ಹೀಗೆ. ಈಗ ತೆಂಗಿನ ತುರಿ ಹಾಕೋಣ. ತೆಂಗಿನ ತುರಿ ಹಾಕಿ ಇನ್ನೊಂದು 2 ನಿಮಿಷ ಬೇಯಿಸಬೇಕು. ಯಾಕಂದರೆ ತೆಂಗಿನ ತುರಿ ಕೂಡ ಬೇಯಬೇಕಲ್ವ, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ. ತೆಂಗಿನ ತುರಿ ಅಥವಾ ತೆಂಗಿನಕಾಯಿ ಬೇಗ ಕೆಟ್ಟೋಗೋದು. ಈಗ 2 ನಿಮಿಷ ಬೇಯ್ತಾ ಇರಲಿ. ಚೆನ್ನಾಗಿರುತ್ತೆ ಇದು ಟೀ ಜೊತೆ ಎಲ್ಲ ತಿನ್ನಲಿಕ್ಕೆ. ಇನ್ನು ನಮ್ಮದು ಮಸಾಲೆ ಅವಲಕ್ಕಿ ಒಂದು ಆಗಬೇಕು. ಮಸಾಲೆ ಅವಲಕ್ಕಿ ಆದಮೇಲೆ ತಿನ್ನೋದು. ಈಗ ನಮ್ಮ ಬಟಾಣಿ ಕಾಳು ರೆಡಿ ಆಯಿತು. ಇನ್ನು ಸ್ಟವ್ನ ಹಾಗೆ ಆಫ್ ಮಾಡೋಣ. ಹಾಗೆ ಒಂದು 5 ನಿಮಿಷ ಆಗುವಾಗ ಈಗ ಮಸಾಲೆ ಅವಲಕ್ಕಿಗೆ ಕೂಡ ರೆಡಿ ಮಾಡಬೇಕು. ಈ ಥರ ಸ್ವಲ್ಪ ನೀರು ನೀರಾಗಿದ್ರೇ ನಮಗೆ ಟೀ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮಸಾಲೆ ಅವಲಕ್ಕಿಗೆ ನಾನು ಇಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಎಲ್ಲ ಈ ಥರ ಪೀಸಾಗಿ ಬಂದಿದೆ. ಇಲ್ಲಿ ನಾನು ನೋಡಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಗುಂಟೂರು ಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಧನಿಯಾ ಬೀಜ, ಉದ್ದಿನಕಾಳು, ಇದನ್ನೆಲ್ಲವನ್ನು ನಾನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೇನೆ. ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಕಡಲೆಬೇಳೆ ಎಲ್ಲವೂ ಹಾಕಿದ್ದೇನೆ. ಇದನ್ನು ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡು ಬರಬೇಕು.
ನೋಡಿ, ಇಷ್ಟು ಹುಣಸೆಹಣ್ಣು ಹಾಕಬೇಕು. ಏನಾದರೂ ನಿಮಗೆ ಹೋಟೆಲ್ ಥರ, ನಮ್ಮೂರು ಹೋಟ್ಲಲ್ಲೆಲ್ಲ ಇದು ಜಾಸ್ತಿ ಮಾಡ್ತಾರೆ. ಕಲರ್ ಬೇಕಂದರೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಫುಡ್ ಕಲರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಅರಿಶಿನ ಪುಡಿ ಹಾಕಿ. ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕಿ. ಇನ್ನು ಇದನ್ನು ನೀರು ಹಾಕದೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡು ಬರಬೇಕು. ಈಗ ಮಸಾಲೆ ಅವಲಕ್ಕಿದು ಪುಡಿ ರೆಡಿ ಆಯಿತು. ಇದನ್ನು ನಾನು ಹೀಗೆ ಪುಡಿ ಮಾಡಿಕೊಂಡು ಬಂದೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಬಟಾಣಿ ಜೊತೆ ಬೆಳಗಿನ ಟೀಗೆ ಕಾಫಿಗೆ ಸೂಪರಾಗಿರುವ ಒಂದು ಡಿಶ್. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ. ಈಗ ಫ್ರೈ ಮಾಡಿರುವ ಕರಿಬೇವು ಸೊಪ್ಪು ಹಾಕಿದೆ. ಇದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೆ. ಬೇರೆ ಮಸಾಲೆ ಫ್ರೈ ಮಾಡುವಾಗ ಇದನ್ನು ಕೂಡ ಫ್ರೈ ಮಾಡಿದ್ದೆ. ಈಗ ನಮ್ಮ ಪೇಪರ್ ಅವಲಕ್ಕಿನ ಹಾಕೋಣ ಇದಕ್ಕೆ. ಇದು ಮಂಗಳೂರು ಪೇಪರ್ ಅವಲಕ್ಕಿ. ಈ ಪೇಪರ್ ಅವಲಕ್ಕಿ ಮಾತ್ರ ಇದಕ್ಕೆ ಸರಿ ಹೋಗೋದು. ಇವಾಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಈ ಥರ. ಒಂಚೂರು ನೀರು ಬೇಕಂದರೆ ಅಂಟಿಸ್ಕೊಳ್ಳಿ ಕೈಯಲ್ಲಿ. ಬರೀ ಒಣ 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 ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಬೇಕಂದರೆ ಕೈಗೆ ಚಿಮುಕಿಸಿ ನೀವು. ನಮ್ಮ ಮಸಾಲೆ ಅವಲಕ್ಕಿ ರೆಡಿ ಆಯಿತು ನೋಡಿ. ಸೂಪರಾಗಿರುವ ಮಸಾಲೆ ಅವಲಕ್ಕಿ. ಇದು ನಮ್ಮೂರ ಹೋಟೆಲ್ ರುಚಿಯಾಗಿದೆ, ಸೇಮ್ ಹಾಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ನಮ್ಮ ಬೇಯಿಸಿರೋ ಬಟಾಣಿ ಕಾಳು ಹಾಗೂ ಮಸಾಲೆ ಅವಲಕ್ಕಿ ರೆಡಿಯಾಗಿದೆ. ಹೀಗೆ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ಒಂದು ಬ್ರೇಕ್ಫಾಸ್ಟ್ ಇದು. ಇದು ಸಂಜೆ ಹೊತ್ತಿಗೆ ಕೂಡ ಆಗುತ್ತೆ, ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಗುತ್ತೆ. ಹಾಗೆ ಎಲ್ಲರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ oil Sarita cook and ಬ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನೀವೆಲ್ಲ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೆ ನಮ್ಮ ಬೇಯಿಸಿರುವ ಬಟಾಣಿ ಕಾಳು ಹಾಗೂ ಮಸಾಲೆ ಅವಲಕ್ಕಿ ಈಗ ರೆಡಿ ಆಯಿತು. ಎಲ್ಲರೂ ಕೂಡ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಯಾಕಂದರೆ ಇದೊಂದು ಡಿಫ್ರೆಂಟ್ ಆಗಿರುವ ಬ್ರೇಕ್ಫಾಸ್ಟ್, ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಗುತ್ತೆ. ಇದು ಬೆಳಿಗ್ಗೆ ಅಲ್ಲದೆ ಸಂಜೆ ಟೀ ಕಾಫಿ ಕೂಡ ಬಹಳ ಚೆನ್ನಾಗಿರುತ್ತೆ. ಹಾಗೆ ಐಲ್ Sarita cook and ಬ್ಲಾಗ್ಸ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ, ಕಮೆಂಟ್ ಮಾಡಿ, ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ತುಂಬ ಕಷ್ಟಪಟ್ಟು ನಾನು ಅಡುಗೆ ಮಾಡ್ತಾಯಿದ್ದೀನಿ.
ವೀಡಿಯೋಗಂತಲೇ ನಾನು ಮಾಡ್ತಾಯಿದ್ದೀನಿ. ಹಾಗೆ ಸುಲಭದಲ್ಲಿ ಮಾಡುವವರೆಲ್ಲ ಯೂಟ್ಯೂಬ್ ಮಾಡೋರು ಇವತ್ತು ಯಾವುದೋ ರೇಂಜಲ್ಲಿದ್ದಾರೆ. ನಾವು ಕಷ್ಟಪಟ್ಟು ಯೂಟ್ಯೂಬ್ ಮಾಡುವವರೆಲ್ಲ ಒಂದು ಮೂಲೆಯಲ್ಲಿದ್ದಾರೆ, ಇದ್ದೀವಿ ನಾವು. ಹಾಗೆ ನಿಮ್ಮದೆಲ್ಲ ನಮಗೆ ಸಪೋರ್ಟ್ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸ್ವಲ್ಪ ಹೆಚ್ಚು ಹೆಚ್ಚಾಗಿ ನೋಡಿ. ಸುಲಭ ಸುಲಭದ ತಿಂಡಿಯೊಂದಿಗೆ ದಿನಾ ಬರ್ತೀನಿ ನಿಮ್ಮ ಮುಂದೆ. ಎಲ್ರಿಗೂ tata, bye, see you, take care. Hi ಎಲ್ಲರಿಗೂ ನಮಸ್ಕಾರ. ಹಾಯ್ Sarita cook and ಬ್ಲಾಗ್ಸಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಮ್ಮ.